ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿ ಪ್ರಯುಕ್ತ ನಮ್ಮ ಮನೆಯಲ್ಲಿ ಇವತ್ತು ಅರಿಶಿಣದ ಎಲೆಯ ಕಡುಬನ್ನು ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನ. ಇಲ್ಲಿ ಒಂದು ಲೋಟ ಅಕ್ಕಿಯನ್ನು ತಗೊಂಡು ಅದನ್ನು ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಸ್ಪೂನ್ನಷ್ಟು ಚಿರೋಟಿ ರವೆಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಾಲು ಕಪ್ಪಿನಷ್ಟು ತೆಳು ಅವಲಕ್ಕಿಯನ್ನು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಬಿಡೋಣ. ಹಾಗೆ ಹೂರಣಕ್ಕೆ ಬೇಕಾಗಿರುವಂತಹ ಒಂದು ತೆಂಗಿನಕಾಯಿಯ ಪೂರ್ತಿ ತುರಿಯನ್ನು ತಗೊಂಡಿದ್ದೀನಿ. ಒಂದು ನಾಲ್ಕೈದು ಏಲಕ್ಕಿ, ಒಂದು ಉಂಡೆಯಷ್ಟು ಬೆಲ್ಲ, ಒಂದು ಚಿಟಿಕೆಯಷ್ಟು ಉಪ್ಪು. ಇವಿಷ್ಟನ್ನು ಬಳಸಿ ನಾವು ಅರಿಶಿಣದ ಎಲೆ ಕಡುಬನ್ನು ಮಾಡೋಣ. ಮಾಡ್ಕೋಬೇಕು ಅಂದರೆ ಈಗ ಅಕ್ಕಿಯನ್ನು ಒಂದು ಸ್ವಲ್ಪ ಕಾಯಿ ಹಾಕಿ, ಒಂದು ಇಷ್ಟು ಕಾಯನ್ನು ಹಾಕ್ತೀನಿ ನಾನು, ಅಷ್ಟನ್ನು ಹಾಕಿ ರುಬ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚೂರು ನೀರನ್ನು ಕೂಡ ಹಾಕ್ಕೊಳ್ತೀನಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಾವಿಲ್ಲಿ ಇಟ್ಟುಕೊಂಡಿರುವಂಥ ಅವಲಕ್ಕಿಯನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆ. ಇದು ಜಾಸ್ತಿ ರುಬ್ಬೋದಿಲ್ಲ, ಜಸ್ಟ್ ಮಿಕ್ಸಿಂಗ್ ಅಷ್ಟೇ ಮಾಡ್ತೀನಿ ಈಗ. ಇದಕ್ಕೆ ಈಗ ರುಬ್ಬೋಣ. ಈಗ ಇದನ್ನು ಇಷ್ಟು ನೈಸಾಗಿ ಬೆಂದಿದೆ. ಇದನ್ನು ನಾವು ಹೀಗೆ ಹಚ್ಚಿ ಎಲೆಯಲ್ಲಿ ಕೂಡ ಹೂರಣ ಹಾಕಿ ಬೇಯಿಸ್ಬೋದು. ಆದರೆ ನಾನು ಇದನ್ನು ಸ್ವಲ್ಪ ಉಕ್ಕುರ್ಕೆ ಮಾಡ್ಕೊಳ್ತೀನಿ. ಸ್ವಲ್ಪ ಬಾಣಲಿಯಲ್ಲಿ ಹಾಕಿ ಬೇಯಿಸ್ಕೊಂಡು ಆಮೇಲೆ ಅದನ್ನು ಮಾಡೋಣ. ಈಗ ಇದಕ್ಕೆ ನಾನು ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ನಾವು ಕಾಸ್ಕೊಳ್ಳೋಣ ಇದನ್ನು. ಈಗ ಇದು ಒಂದು ದೋಸೆ ಹಿಟ್ಟಿನ ಹದಕ್ಕೆ ಆಗಿದೆ. ಇದನ್ನು ಬೇಯಿಸ್ಕೊಳ್ಳೋಣ ಈಗ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತೀನಿ.
ಬಾಣಲಿಗೆ ನಾನು ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇಟ್ಟುಕೊಂಡಂತಹ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ ಇದರಲ್ಲಿ. ಒಂದು ಅರ್ಧ ಲೋಟದಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಪಾಕ ಮಾಡಲಿಕ್ಕೆ, ಇದು ನಾವು ಕಾಯಿ ಹೂರಣವನ್ನು ಮಾಡಲಿಕ್ಕೆ. ಈಗ ನಾವು ಬೇಯಿಸ್ಕೊಂಡಂಥ ಹಿಟ್ಟು ಈ ಹದದಲ್ಲಿ ಬಂದಿದೆ. ಇದು ಪೂರ್ತಿ ಬೇಯಬೇಕು ಅಂತಿಲ್ಲ, ನಮಗೆ ಮುದ್ದೆ ಆದರೆ ಸಾಕಿದು. ನಮಗದು ಎಲೆ ಮೇಲೆ ತಟ್ಕೊಳ್ಳಿಕ್ಕೆ ಅನುಕೂಲ ಆಗೋಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಆಮೇಲೆ ಬೇಯೋದು ಕೂಡ ಬೇಗ ಬೇಯುತ್ತೆ. ನಾವು ಹಸಿ ಹಿಟ್ಟನ್ನು ಹಾಕಿ ಬೇಯಿಸೋಕ್ಕಿಂತನೂ ಇದು ಈಸಿ. ನೋಡಿ, ಇಲ್ಲಿ ಮುದ್ದೆ ಮುದ್ದೆ ಬರ್ತಾಯಿದೆ. ನಾವು ತೆಗೆದಂಗೆ ಇದು ಮುದ್ದೆ ಬರ್ತಾಯಿದೆ. ಇದು ಗಂಟಿಲ್ಲದ ಹಾಗೆ ಆಗಿರುತ್ತೆ. ನಾವು ಎರಡು ಸ್ಪೂನ್ ಚಿರೋಟಿ ರವೆ ಹಾಕೋದ್ರಿಂದ ಅದು ಗಂಟು ಆಗೋದಿಲ್ಲ. ಸೊ ಈಗ ಇದು ಬೆಂದಿದೆ ಹಿಟ್ಟು, ತಣ್ಣಗಾಗಲಿಕ್ಕೆ ಬಿಡೋಣ. ಈಗ ಬೆಲ್ಲ ಸಾಕಷ್ಟು ಕರಗಿದೆ. ಅದಕ್ಕೆ ನಾನು ಕಾಯಿ ತುರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮಿಶ್ರ ಮಾಡಿ ಅದನ್ನು ಬೇಯಿಸ್ಕೊಳ್ಳೋಣ. ಈಗ ಏಲಕ್ಕಿ ಪುಡಿಯನ್ನು ಉದುರಿಸಿ ಇದನ್ನು ಆಫ್ ಮಾಡ್ತೀನಿ ನಾನು. ಇದಿಲ್ಲಿ ಬಿಳಿ ಬಿಳಿ ಗುಳ್ಳೆ ಬರ್ತಾಯಿದೆ ಅಂದರೆ ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಅಂತ. ಸೊ ಅಷ್ಟಾದಮೇಲೆ ಇದನ್ನು ಇಳಿಸಿಟ್ಬಿಡ್ತೀನಿ. ತಣ್ಣಗಾದ್ಮೇಲೆ ನಮಗೆ ಬೇಕಾದ ಹದಕ್ಕೆ ಇದು ಬರುತ್ತೆ. ನಾವು ಬೇಯಿಸ್ಕೊಂಡಂಥ ಹಿಟ್ಟು ಈ ರೀತಿಯಲ್ಲಿ ಸ್ಮೂತಾಗಿ ಆಗಿದೆ. ಇದರಲ್ಲಿ ಒಂದು ಚೂರು ಗಂಟು ಇಲ್ಲ. ಹಾಗೆ ಬೇಯಿಸಿಕೊಂಡಂತಹ ನಮ್ಮ ಹೂರಣ ಇದು ಕೂಡ ಚೆನ್ನಾಗಿ ಆಗಿದೆ. ಈಗ ಇದನ್ನು ಹೇಗೆ ತುಂಬೋದು ನೋಡೋಣ. ಅರಿಶಿಣದ ಎಲೆಯನ್ನು ತಗೊಂಡು ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ತೊಳೆದಿಟ್ಕೊಂಡಿದ್ದೆ ನಾನು. ಇದನ್ನೀಗ ನೀಟಾಗಿ ಒರೆಸ್ಕೊಳ್ಳೋಣ. ನಾವು ಹಿಟ್ಟನ್ನು ತಗೊಂಡು ಇದು ಸ್ವಲ್ಪ ದೊಡ್ಡ ಎಲೆ ಇದೆ ಅಂದಾಗ ನಾವು ಒಂದು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಹೀಗೆ ಹರಡ್ಕೊಳ್ಬೇಕು.
ಕ್ಲೀನಾಗಿ ಇದಕ್ಕೆ ಹಚ್ಕೊಂಡ್ಬಿಡೋಣ. ನಮಗೆ ಕೈಗೆ ಬೇಕಾದ್ರೆ ಸ್ವಲ್ಪ ನೀರನ್ನು ಹಚ್ಕೊಂಡ್ರೆ ಈಸಿಯಾಗಿ ಆಗುತ್ತೆ. ಇದು ದೊಡ್ಡ ಎಲೆ ಇದೆ, ನಾವು ಅಡ್ಡನ್ನು ಹೀಗಾದರೂ ಮಡಿಸ್ಬೋದು ಅಥವಾ ಹೀಗಾದರೂ ಮಡಿಸ್ಬೋದು. ಸೊ ನಮ್ಮ ಯಾವ ಪಾತ್ರೆಯಲ್ಲಿ ಇಡ್ತೀವಿ ಅದೆಷ್ಟು ಉದ್ದ ಅಗಲ ಹಿಡಿಯುತ್ತೆ ಅನ್ನೋದ್ರ ಮೇಲೆ ನಾವು ಅದನ್ನು ತೀರ್ಮಾನ ಮಾಡ್ಕೋಬೋದು. ಹಾಗೆ ನಾನು ಇನ್ನೊಂದು ಎಲೆಗೂ ಕೂಡ ಹಚ್ಕೋತೀನಿ. ಹಿಟ್ಟನ್ನು ಬೇಯಿಸ್ಕೊಳ್ಳದೆ ಕೂಡ ದೋಸೆ ಹಿಟ್ಟಿಗಿಂತ ದಪ್ಪ ಮಾಡಿಕೊಂಡು ನಾವು ಅದನ್ನು ಸ್ವಲ್ಪ ಹೀಗೆ ಹಚ್ಕೊಂಡ್ಬಿಟ್ಟು ಅದ್ರ ಮೇಲೆ ಹೂರಣವನ್ನು ಇಡ್ಬೋದು. ಕಾಯಿಯನ್ನು ಕೂಡ ನಾವು ಹೂರಣವನ್ನು ಈ ರೀತಿ ಕಾಸಿ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆಯೇ ಅದಕ್ಕೆ ಒಂದು ಬೆಲ್ಲದ ತುರಿಯನ್ನು ಹಾಕಿ ಕಾಯಿ ತುರಿಯನ್ನು ಮಿಕ್ಸ್ ಮಾಡಿ ಹಾಕ್ಬೋದು. ಆದರೆ ಏನಪ್ಪ ಅಂದರೆ ಅದು ಬಹಳ ಹೊತ್ತು ಇಡೋಕ್ಕಾಗೋದಿಲ್ಲ. ಮಾರನೇ ದಿವಸ ನಮಗೆ ಬೇಕು ಅಂದರೂ ಅದು ಹಳಸೋಗ್ಬಿಡುತ್ತೆ. ಈ ಥರ ಮಾಡಿ ಸಾಂಪ್ರದಾಯಿಕವಾಗಿ ಮಾಡಿದಾಗ ನಾವು ಒಂದೆರಡು ದಿವಸ ಇಟ್ಕೊಂಡು ನಾವು ತಿನ್ಬೋದು, ಬೇಗ ಹಾಳಾಗಲ್ಲ ಇದು. ಸೊ ನಾನು ಈಗ ಎರಡು ರೀತಿಯಲ್ಲಿ ಮಡಚೋದನ್ನು ನಿಮಗೆ ತೋರಿಸ್ತೀನಿ. ಈಗ ನಾವು ಇಟ್ಕೊಂಡಂತಹ ಕಾಯಿ ಹೂರಣವನ್ನು ನಾನು ಇದರಲ್ಲಿ ಹರಡ್ಕೋತೀನಿ. ನಾವು ಹಿಟ್ಟಿಗೂ ಕೂಡ ಒಂದು ಚೂರು ಸಿಹಿಯನ್ನು ಹಾಕಿರೋದ್ರಿಂದ ಅದು ಎಲ್ಲ ಕಡೆಯೂ ನಮಗೆ ಸಿಹಿ ಅಂಶ ಸಿಗುತ್ತೆ. ನಮಗೆ ನೀರಂಟ ಕೈಯಿಂದಲೇ ಇಟ್ಟು ಸ್ವಲ್ಪ ನೀರನ್ನು ಇಟ್ಕೊಂಡಿರಬೇಕು, ಅವಾಗವಾಗ ಕೈ ಹತ್ಕೊಳ್ಳಿಕ್ಕೆ ಬೇಕಾಗತ್ತೆ. ಸೊ ಈ ಸಂದರ್ಭದಲ್ಲಿ ನಾನು ಇದನ್ನು ಹೀಗೆ ಮಡಿಸ್ತೀನಿ. ಅಂಚಿನಲ್ಲಿ ಕೂಡ ನಾವು ಪ್ರೆಸ್ ಮಾಡ್ತೀನಿ. ಹಾಗೆ ನಾನು ಇಲ್ಲಿರುವುದಕ್ಕೆ ನಾನು ಸ್ವಲ್ಪ ಉದ್ದವಾಗಿ ಹಾಕ್ಕೋತೀನಿ. ಒಂದು ಸೈಡು ನಾನು ಈ ಕಡೆಯಲ್ಲಿ ತುಂಬ್ಕೋತೀನಿ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಮಳೆಗಾಲದಲ್ಲಿ ಥಂಡಿ, ಜ್ವರ, ಕೆಮ್ಮು ಇವೆಲ್ಲ ಬರ್ತಾ ಇರುತ್ತೆ. ಈ ಅರಿಶಿಣದ ಎಲೆಯಲ್ಲಿ ನಾವು ಈ ಕಡುಬನ್ನು ಮಾಡಿ ತಿಂದಾಗ ಇದರಲ್ಲಿ ಇರುವಂಥ ಏನು ನಮಗೆ ಔಷಧೀಯ ಗುಣಗಳಿದು ನಮ್ಮ ದೇಹಕ್ಕೆ ಸೇರುತ್ತೆ ಬೇಯುವಂಥ ಸಂದರ್ಭದಲ್ಲಿ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಬಹಳ ಅನುಕೂಲ ಆಗುವಂಥ ಒಂದು ಅಡುಗೆ. ನಮ್ಮ ಯಾವುದೇ ಪುರಾತನವಾದ ಒಂದು ಸಂಪ್ರದಾಯದ ಅಡುಗೆಗಳನ್ನು ತಗೊಂಡಾಗ ಆಯಾ ಕಾಲದಲ್ಲಿ ಏನು ಸಿಗುತ್ತೆ ಅದನ್ನು ಬಳಸುವಂಥದ್ದು, ಅದರ ಪ್ರಯೋಜನ ಪಡ್ಕೊಳ್ಳುವಂಥದ್ದು. ಮತ್ತೊಂದು ಇದ್ದವರು ಯಾವಾಗಲೂ ಮಾಡ್ಕೋತಾರೆ, ಮನಸ್ಸಿಗೆ ಇಷ್ಟ ಬಂದಾಗ ಮಾಡ್ಕೊಂಡು ತಿನ್ನಲಿಕ್ಕೆ ಆಗುತ್ತೆ. ಆದರೆ ಪಾಪ ಕೆಲವರಿಗೆ ಆಗೋದಿಲ್ಲ. ಆದರೆ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳ್ತಾರೆ.
ಸೊ ಅವರು ಹಬ್ಬದ ನೆಪದಲ್ಲಿ, ಸಂಪ್ರದಾಯದ ನೆಪದಲ್ಲಿ ಅದನ್ನು ಮಾಡ್ತಾರೆ, ತಿಂತಾರೆ, ಅವರ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಕೂಡ ಆಗುತ್ತೆ. ಸೊ ಈ ಥರ ಎಲ್ಲವನ್ನು ಮಾಡಿಕೊಂಡು ನಾವು ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಎಲ್ಲವನ್ನು ಈಗ ನಾವು ಹಚ್ಕೊಂಡಾಗಿದೆ. ಇದರ ಅಂಚುಗಳನ್ನು ಸ್ವಲ್ಪ ಪ್ರೆಸ್ ಮಾಡಿ ನಾವು ಬೇಯಲಿಕ್ಕೆ ಇಡಬೇಕಾಗುತ್ತೆ. ಹೀಗೆ ಮಾಡಿ ಇಟ್ಕೊಳ್ಳೋಣ. ಈಗ ಕುಕ್ಕರ್ನಲ್ಲಿ ಕುಕ್ಕರ್ನಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ, ತಳದಲ್ಲಿ ಸ್ವಲ್ಪ ಜಾಸ್ತಿ ನೀರು, ಇಡ್ಲಿಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಬೇಕು. ಈಗ ಅದರ ಮೇಲೆ ಒಂದು ರಿಂಗನ್ನು, ಒಳಗಡೆ ರಿಂಗನ್ನು ಇಟ್ಟು ಅದ್ರ ಮೇಲೆ ಒಂದು ಸಣ್ಣ ಪ್ಲೇಟನ್ನು ಇಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಪ್ಲೇಟನ್ನು ಇಟ್ಕೊಳ್ತೇನೆ. ಈಗ ಇದ್ರ ಮೇಲೆ ನಾವು ಈಗಾಗಲೇ ಮಾಡಿಟ್ಕೊಂಡಂತಹ ಪಾತೋಳಿಗಳನ್ನು ಏನು ಹಚ್ಕೊಂಡಿದ್ದೀವಿ, ಅರಿಶಿಣದೆಲೆ ಕಡುಬುಗಳನ್ನು, ಅವುಗಳನ್ನು ನೀಟಾಗಿ ಜೋಡಿಸ್ಕೊಂಡ್ಬಿಡೋಣ. ಒಂದರ ಮೇಲೆ ಒಂದು ಕರೆಕ್ಟಾಗಿ ಬೀಳಂಗೆ ಇಡಬಾರ್ದು, ಸ್ವಲ್ಪ ದೂರ ದೂರದಲ್ಲಿ ಇದೆ. ಈಗ ಇದನ್ನು ಬೇಯಲಿಕ್ಕೆ ಇಟ್ಕೊಂಡ್ಬಿಡೋಣ. ಒಂದು ಸಣ್ಣ ಲೋಟವನ್ನು ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ನೋಡೋಣ ಹೇಗೆ ಬೆಂದಿದೆ ಅಂಥೇಳಿ. ಎಸ್, ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ತೆಗೆಯೋಣ. ಬೆಂದಂತಹ ಕಡುಬುಗಳನ್ನು ತೆಗೆದಿದ್ದೀನಿ. ಇದು ಹೀಗೆ ಬೆಂದ್ಕೊಂಡಿರುತ್ತೆ ನೋಡಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನುವಂಥದ್ದು. ಕೆಲವೊಂದನ್ನು ನಾನು ಹೀಗೂ ಕೂಡ ಮಡಚಿದ್ದೀನಿ. ಅದನ್ನು ಕ್ಲೀನಾಗಿ ನಾವು ತೆಗೆದು ಹಾಕ್ಕೊಳ್ಬೋದು ತಟ್ಟೆಗೆ. ನೋಡಿ, ಇದು ಕೂಡ ಹಾಗೆ ನೀಟಾಗಿ ಬಂದಿದೆ.